ನಮಸ್ಕಾರ, ನಾನು ನಿಮ್ಮ ಡಿಎಂ ಗೌಡ. 2024ರ ಲೋಕಸಭಾ ಚುನಾವಣೆಗೆ ಜಾರ್ಖಂಡ್ನ ಬುಡಕಟ್ಟು ಜನರೇ ಅತಿ ಹೆಚ್ಚು ವಾಸಿಸುವ ಭಾರತದ ಏಕೈಕ ಅತಿ ದೊಡ್ಡ ರಾಜ್ಯ ಜಾರ್ಖಂಡ್ನಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ? INDIA ಮೈತ್ರಿಕೂಟ, NDA ಮೈತ್ರಿಕೂಟದ ಮಧ್ಯೆ ಬಹುದೊಡ್ಡ ರೋಚಕ ಹಣಾಹಣಿಗೆ ಸಾಕ್ಷಿಯಾಗುವ ಜಾರ್ಖಂಡ್ನಲ್ಲಿ ಈ ಬಾರಿ ಯಾರ ಕೊರಳಿಗೆ ಹೂವಿನ ಮಾಲೆಯನ್ನು ಜಾರ್ಖಂಡದ ಬುಡಕಟ್ಟು ಜನರು ಹಾಕುತ್ತಾರೆ? 2019ರ ಲೋಕಸಭಾ ಚುನಾವಣೆಯಲ್ಲಿ ಜಾರ್ಖಂಡ್ ರಾಜ್ಯದಲ್ಲಿ bjpಗೆ 12 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದು ಬಹುದೊಡ್ಡ ಯಶಸ್ಸನ್ನು ಸಾಧಿಸಿತ್ತು. ಈ ಬಾರಿ ಆ ರೀತಿಯ ವಾತಾವರಣ bjpಗೆ ಇದೆಯಾ? ಜೆಎಂಎಂ, ಕಾಂಗ್ರೆಸ್, ಸಿಪಿಐ ಮತ್ತು ಆರ್ಜೆಡಿ ಪಕ್ಷ ಈ ಬಾರಿ ಹೇಗಾದ್ರೂ ಮಾಡಿ 10ಕ್ಕೂ ಅಧಿಕ ಸ್ಥಾನಗಳನ್ನು ಗೆದ್ದೇ ಗೆಲ್ಲಬೇಕೆನ್ನುವ ಹುಮ್ಮಸ್ಸಿನಲ್ಲಿ INDIA ಮೈತ್ರಿಕೂಟದ ಮೂಲಕ NDAಯನ್ನು ಎದುರಿಸಲು ಸರ್ವಸನ್ನದ್ಧವಾಗಿ ಜಾರ್ಖಂಡ್ ರಾಜಕಾರಣದಲ್ಲಿ ನಿಂತಿದ್ದಾರೆ. ಹಾಗಾದ್ರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ಅತಿ ಹೆಚ್ಚು ಸ್ಥಾನಗಳು ಜಾರ್ಖಂಡ್ನಲ್ಲಿ ಲಭಿಸಲಿವೆ? NDA ಮೈತ್ರಿಕೂಟದಿಂದ ಭಾರತೀಯ ಜನತಾ ಪಕ್ಷ 12 ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಲಿದೆ. 2 ಸ್ಥಾನಗಳಲ್ಲಿ ಆಲ್ ಜಾರ್ಖಂಡ್ ವಿದ್ಯಾರ್ಥಿ ಮೋರ್ಚಾ 1 ಸ್ಥಾನದಲ್ಲಿ ಸ್ಪರ್ಧಿಸಿದರೆ ಸುದೇಶ್ ಮಹತೋ ಅವರು 1 ಸ್ಥಾನದಲ್ಲಿ ಸ್ಪರ್ಧಿಸಲಿದ್ದಾರೆ. INDIA ಮೈತ್ರಿಕೂಟ 14 ಲೋಕಸಭಾ ಸ್ಥಾನಗಳ ಪೈಕಿ 7ರಲ್ಲಿ ಕಾಂಗ್ರೆಸ್ ಸ್ಪರ್ಧಿಸಿದರೆ 5ರಲ್ಲಿ JMM ಪಕ್ಷ ಸ್ಪರ್ಧಿಸಲಿದೆ. 1 ಸ್ಥಾನ RJD ಪಕ್ಷ, ಮತ್ತೊಂದು ಸ್ಥಾನ CPI ಪಕ್ಷ ಸ್ಪರ್ಧಿಸಲಿದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ BJP 12 ಸ್ಥಾನಗಳನ್ನು ಗೆದ್ದು 56% ಮತ ಪ್ರಮಾಣವನ್ನು ಪಡೆದಿತ್ತು. ಕಾಂಗ್ರೆಸ್, JMM, RJD ಪಕ್ಷ 2 ಸ್ಥಾನಗಳನ್ನು ಪಡೆದು 34.86% ಮತ ಪ್ರಮಾಣವನ್ನು ಜಾರ್ಖಂಡ್ ರಾಜ್ಯದಲ್ಲಿ ಹಂಚಿಕೊಂಡಿದ್ದವು. ಈ ಬಾರಿ ಯಾವುದೇ ಕಾರಣಕ್ಕೂ ಜಾತ್ಯತೀತ ಮತಗಳು ವಿಭಜನೆಯಾಗಲೇಬಾರದು ಎನ್ನುವ ನಿಟ್ಟಿನಲ್ಲಿ ಎರಡೂ ಪಕ್ಷಗಳು ಜಂಟಿಯಾಗಿ ಜಾರ್ಖಂಡ್ ರಾಜ್ಯದಲ್ಲಿ ಸ್ಪರ್ಧಿಸಿದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ bjpಗೆ ಬಹುದೊಡ್ಡ ರಾಜಕೀಯ ಗೆಲುವು ಸಿಕ್ಕರೂ ಕೂಡ 6 ತಿಂಗಳ ತರುವಾಯ ನಡೆದ ಜಾರ್ಖಂಡ್ ವಿಧಾನಸಭಾ ಚುನಾವಣೆಯಲ್ಲಿ JMM ಮತ್ತು ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಬಹುದೊಡ್ಡ ಗೆಲುವು ಸಾಧಿಸಿತ್ತು. ಈ ಬಾರಿ ಜಾರ್ಖಂಡ್ನಲ್ಲಿ 14 ಲೋಕಸಭಾ ಕ್ಷೇತ್ರಗಳ ಪೈಕಿ 10ರಿಂದ 11 ಸ್ಥಾನಗಳು INDIA ಮೈತ್ರಿಕೂಟ ಗೆಲುವು ಸಾಧಿಸಲಿದೆ ಎಂದು ಹಲವು ಸಮೀಕ್ಷೆಗಳು ಭವಿಷ್ಯವನ್ನು ನುಡಿಯಲಿದೆ. 4ರಿಂದ 2 ಸ್ಥಾನಗಳನ್ನು NDA ಮೈತ್ರಿಕೂಟ ಗೆಲ್ಲಲಿದೆ ಎಂದು ಸಮೀಕ್ಷೆಗಳು ಭವಿಷ್ಯ ನುಡಿದಿದೆ. ಸಿಂಗ್ ಬೂಮ್ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆದ್ದಿದ್ದ ಏಕೈಕ ಕಾಂಗ್ರೆಸ್ ಸಂಸದೆ ಗೀತಾ ಕೋರ್ ಅವರನ್ನು BJP ಕಳೆದ ತಿಂಗಳು ಆಪರೇಷನ್ ಕಮಲ ಮಾಡುವ ಮೂಲಕ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ತನ್ನ ಹುರಿಯಾಳನ್ನಾಗಿ ಘೋಷಿಸಿದೆ. ಗೀತಾ ಕೋರ್ ವಿರುದ್ಧ ಬಹುಕೋಟಿ ಕಲ್ಲಿದ್ದಲು ಹಂಚಿಕೆ ಹಗರಣದ ಆರೋಪ ಕೇಳಿ ಬಂದಿತ್ತು. 2014ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿದ್ದ ನರೇಂದ್ರ ಮೋದಿ ಅವರು ಎಐಸಿಸಿಯನ್ನು All India Coal Congress Committee ಎಂದು ಬಹುದೊಡ್ಡದಾಗಿ ಟೀಕಿಸಿದ್ದಂತಹ ಪ್ರಧಾನಮಂತ್ರಿ, ಅಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿ ಅವರು ಇಂದು ಕೋಲ್ ಹಗರಣದ ಆರೋಪಿತೆಯಾಗಿರುವ ಗೀತಾ ಕೋರ್ ಅವರನ್ನು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ಅವರಿಗೆ ಸಿಂಗ್ ಬೂಮ್ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಟಿಕೆಟ್ ನೀಡಿರುವುದು ರಾಜಕಾರಣದಲ್ಲಿ ಯಾರು ಶತ್ರುಗಳು ಇಲ್ಲ, ಯಾರು ಮಿತ್ರರು ಇಲ್ಲ. ಭ್ರಷ್ಟಾಚಾರದ ಆರೋಪಗಳು ಕೇವಲ ವಿಪಕ್ಷಗಳನ್ನು ಕಟ್ಟಿ ಹಾಕಲು ಬಳಸುವ ಅಸ್ತ್ರಗಳೇ ಹೊರತು ಸ್ವಪಕ್ಷಕ್ಕೆ ಸೇರಿಸಿಕೊಳ್ಳಲು ಆ ಎಲ್ಲ ಆರೋಪಗಳು ಗಣನೆಗೆ ಬರುವುದಿಲ್ಲ ಎನ್ನುವುದನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಚುನಾವಣೆಯಲ್ಲಿ ನಿರೂಪಿಸಿದ್ದಾರೆ. ಜಾರ್ಖಂಡ್ ಮುಖ್ಯಮಂತ್ರಿಯಾಗಿದ್ದ ಹೇಮಂತ್ ಸೊರೇನ್ ಅವರನ್ನು ಹಿಡಿ ಬಂಧಿಸಿದ ನಂತರ ಜಾರ್ಖಂಡ್ನ ಟೈಗರ್ ಎಂದೇ ಖ್ಯಾತಿಯಾಗಿದ್ದ ಚಂಪೈ ಸೊರೇನ್ ಅವರು ಜಾರ್ಖಂಡದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಲೇಬೇಕಾದ ಒತ್ತಡದಲ್ಲಿದ್ದಾರೆ ಮತ್ತು ಅವರ ನಾಯಕತ್ವಕ್ಕೆ ಈ ಚುನಾವಣೆ ಮಾಡು ಇಲ್ಲವೇ ಮಡಿ ಎನ್ನುವಂತಿದೆ. 7 ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿರುವ ಕಾಂಗ್ರೆಸ್ಗೆ ಕೂಡ ಈ ಬಾರಿ ಕೇಂದ್ರದಲ್ಲಿ ಅಧಿಕಾರ ಹಿಡಿಯಬೇಕಾದ್ರೆ ಜಾರ್ಖಂಡ್ನಂತಹ ಸಂಪತ್ ಭರಿತವಾದಂತಹ ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳು ಗೆಲ್ಲಲೇಬೇಕಾದ ಅನಿವಾರ್ಯತೆ ಕೂಡ INDIA ಮೈತ್ರಿಕೂಟಕ್ಕೆ ಇದೆ. ಈ ಮೈತ್ರಿಕೂಟಕ್ಕೆ NDA ಯಾವ ರೀತಿಯಲ್ಲಿ ಪ್ರಬಲ ಪೈಪೋಟಿ ನೀಡಲಿದೆ ಎನ್ನುವುದರ ಮೇಲೆ ಜಾರ್ಖಂಡ್ನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜಾದು ನಡೆಯುತ್ತಾ, AICC Congress ನಾಯಕ rahul gandhi ಭಾರತ್ ಜೋಡ್ ನ್ಯಾಯ ಯಾತ್ರೆಯ ಮೂಲಕ ಜಾರ್ಖಂಡ್ನ ಬುಡಕಟ್ಟು ಜನರ ನೋವುಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸುವ ಭರವಸೆಯ ಮಾತುಗಳಿಗೆ ಜಾರ್ಖಂಡ್ನ ಬುಡಕಟ್ಟು ಜನರು ಮನ್ನಣೆ ನೀಡುತ್ತಾರಾ ಅನ್ನುವುದನ್ನು ಜೂನ್ 4ರವರೆಗೆ ಕಾದು ನೋಡಬೇಕಿದೆ.